ನಮ್ಮ ಬೇಡಿಕೆಗಳು.
ಅಂತ ಏನು ಕರಿತೀವಿ, ಅವರು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಸೊ ಅವರ ಅನೇಕ ಗೋಳು ಏನಿದೆ, ಸೊ ಅವರು ಕೆಲಸದಲ್ಲಿ ಎದುರಿಸ್ತಕ್ಕಂತಹ ಸಮಸ್ಯೆಗಳು ಏನಿದೆ ಅಂತಕ್ಕಂಥದ್ದನ್ನ ಇವತ್ತು ಸ್ವತಃ ಅವರಿಗೆ ಒಂದಿಗೆ ಹೋಗಿ ಅವರು ಎದುರಿಸ್ತಾ ಇದ್ದಾರಂತೆ. ಸೊ ಅವರು ನಾಯಕರು ನಮ್ಮ ಜೊತೆ ಇದ್ದಾರೆ ಅಥವಾ ಅವರ ಒಂದು ಸಂಘದ ಲೀಡರ್ ಸಹ ನಮ್ಮ ಜೊತೆ ಇದ್ದಾರೆ. ಅವರು ಅನೇಕ ಲೆಕ್ಕಾಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು. ಸೊ ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಮುಂದೆ ನಾವಿವತ್ತು ಇದ್ದೇವೆ. ಸೊ ಅಧಿಕಾರಿಗಳನ್ನ ಮಾತನಾಡ್ತಾ ಹೋಗೋಣ. ಸೊ ಈ ಹಿಂದೆ ಅವರಿಗೆ ತುಂಬಾ ವರ್ಕ್ ಪ್ರೆಷರ್ ಇತ್ತು ಮತ್ತು ಅನೇಕ ಆ್ಯಪ್ಗಳಲ್ಲಿ ಅಧಿಕಾರಿ ಒಂದೇ ಸಮಯಕ್ಕೆ ವರ್ಕ್ ಮಾಡಬೇಕಾಗಿತ್ತು. ಇದರಿಂದ ಮಾನಸಿಕ ಕಿರುಕುಳ ತುಂಬಾ ಹೆಚ್ಚಾಗಿರುವಂತದ್ದು ಒಂದು ಆರೋಪ ಏನ್ ಕೇಳಿ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ ಮಾತನಾಡ್ಸೋಣ. ಸರ್, ಈಗ ಯಾವ್ದಕ್ಕೋಸ್ಕರ ತಮ್ಮ ಒಂದು ಈ ಒಂದು ಹೋರಾಟ ಮಾಡ್ತಾ ಇದ್ದೀರಿ?
ಸರ್, ಸುಮಾರು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ 22/9/2024ರಂದು ನಮ್ಮ ರಾಜ್ಯಾಧ್ಯಕ್ಷರಾದ ಒಂದು ಯೋಗೇಶ್ ನಾಯ್ಕರವರ ನೇತೃತ್ವದಲ್ಲಿ ಒಂದು ಚಿತ್ರದುರ್ಗದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಂಡಿದ್ರು ಸರ್. ಅವತ್ತಿನ ದಿವಸ ಏನು ನಿರ್ಣಯ ತಗೊಂಡ್ರು ಅಂದ್ರೆ, ಈ ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು 20 ವರ್ಷ ಇರ್ಬೋದು, ಇವ್ರು ನೋಡ್ರಿ 24 ವರ್ಷ, ಇವರು ಸುಮಾರು 10 ವರ್ಷ, 15 ವರ್ಷ, ಮೇಡಮ್ ಅವರು 19 ವರ್ಷ ಈ ರೀತಿ ಸೇವೆಗಳನ್ನು ಮಾಡಿದ್ರು ಕೂಡ ಒಂದೇ ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಸೇವೆ ಇದರಲ್ಲಿ ಪ್ರಮೋಷನ್ ಇರುವುದಿಲ್ಲ. ಅದೇ ರೀತಿಯಾಗಿ ಸುಮಾರು ಆ್ಯಪ್ಗಳನ್ನು ಇವತ್ತು ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದಾರೆ. ಮಾನ್ಯ ಕಂದಾಯ ಸಚಿವರು ಸಾರ್ವಜನಿಕರಿಗೆ ಒಂದು ತ್ವರಿತಗತಿಯಲ್ಲಿ ಸೇವೆ ಸಿಗಲಿ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಇವತ್ತು ಸಾಕಷ್ಟು ಸಹಕಾರಿಯಾಗುವಂಥ ಆ್ಯಪ್ಗಳು ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಜನಸ್ನೇಹಿ ಆ್ಯಪ್ಗಳು ಇದ್ದಾವೆ. ಆ ಆ್ಯಪ್ಗಳಲ್ಲಿ ನಾವು ತ್ವರಿತವಾಗಿ ಸೇವೆಯನ್ನು ಕೊಡ್ತಾ ಇದ್ವಿ. 22ನೇ ತಾರೀಕುವರೆಗೂ ಕೂಡ ನಾವು 24 ಗಂಟೆಗಳಲ್ಲಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಏನಾಗಿದೆ ಸರ್, ಇವತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿ ನಾವು ಏನು ಕರಿತೀವಲ್ಲ, ಅದು ಏನಾಗಿದೆ ಇವತ್ತು ವಿಲೇಜ್ ಆ್ಯಪ್ ಆಫೀಸರ್ ಅಂತಕ್ಕಂಥ ಒಂದು ಮನೋಸ್ಥಿತಿಗೆ ಬಂದು ತಲುಪಿದೆ. ಏನಾಗಿದೆ ಅಂದರೆ, ಬೆಳಗ್ಗೆ 8 ಗಂಟೆಗೆ ನಾವು ಮನೆ ಬಿಟ್ಟು ಹೋದರೆ ರಾತ್ರಿ 8-9 ಗಂಟೆ ಬರೋ ಸಮಯನೇ ಇಲ್ಲ. ಬೆಳಗ್ಗೆ ನಾವು ಹೋಗೋದು ಮಾತ್ರ ಸಮಯವನ್ನು ಹೇಳ್ಬೋದು ವಿನಃ ವಾಪಸ್ ನಾವು ಮನೆಗೆ ಬಂದು ನಮ್ಮ ಮಕ್ಕಳೊಂದಿಗೆ ಆಗಲಿ ಅಥವಾ ನಮ್ಮ ಸಂಬಂಧಿಕರ ಜೊತೆ ಆಗಲಿ ಸಂತೋಷದಿಂದ ಕಾಲ ಕಳೆದಂಥ ಉದಾಹರಣೆ ನಮಗೆ ಸಿಗುದಿಲ್ಲ. ಇವತ್ತು ಎಲ್ರಿಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ಅಳಲು ಇದೇ ಆಗಿದೆ.
ಸುಮಾರು ವರ್ಷಗಳಿಂದ ಈ ಆ್ಯಪ್ಗಳಲ್ಲಿ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ಪ್ರತಿಯೊಂದನ್ನು ಕೂಡ ತಮ್ಮ ಜೇಬಿನ ಹಣದಿಂದ ರೀಚಾರ್ಜ್ ಮಾಡಿಕೊಂಡು ಆ ಆ್ಯಪ್ಗಳಿಗೆ ಕರೆನ್ಸಿ ಹಾಕೊಂಡು ಅದಕ್ಕೆ ಏನು ಡಾಟಾ ನೆಟ್ ಬೇಕು, ಕರೆನ್ಸಿ ಬೇಕು, ಅದ್ರದ್ದು ಯಾವ ರೀತಿ ಮೊಬೈಲ್ ಆಂಡ್ರಾಯ್ಡ್ ಫೋನ್ ಬೇಕು ಅದಕ್ಕೆ ಆ ರೀತಿ ಮೊಬೈಲ್ ಫೋನ್ಗಳನ್ನು ನಮ್ಮದೇ ಬಳಕೆ ಮಾಡಿಕೊಂಡು ಇವತ್ತು ಸುಮಾರು ಪ್ರತಿಶತ 80ರಿಂದ 98% ವರೆಗೂ ಕೂಡ ನಾವು ಆ್ಯಪ್ಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಬಟ್ ನಮ್ಮ ಆಶಯ ಏನಿದೆ, ನೀವು ಬೇಕಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ನಮಗೆ ಪೂರೈಸಿದ್ದೇ ಆದಲ್ಲಿ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತ್ವರಿತಗತಿಯಲ್ಲಿ ಸೇವೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ನಮಗೆ ನೆಟ್ ಅಲೋನ್ಸಸ್ ಆಗಿರ್ಬೋದು ಅಥವಾ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಮೊಬೈಲನ್ನು ನೀವು ಕೊಡಿಸಿದ್ದೇ ಆದರೆ ನಾವು ಸಾರ್ವಜನಿಕರಿಗೆ ಆಗಿರ್ಬೋದು ಅಥವಾ ರೈತರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ತ್ವರಿತಗತಿಯಲ್ಲಿ ಸೇವೆ ಕೊಡುವುದರ ಮುಖಾಂತರ ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರನ್ನು ತರುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಒಂದು ಎರಡನೇದ್ದು ಕೂಡ ಸುಮಾರು 20 ವರ್ಷ ಆದರೂ ಕೂಡ ಒಂದೇ ಹುದ್ದೆಯಲ್ಲಿ ಇರೋದ್ರಿಂದ ಸಿಬ್ಬಂದಿಗಳ ನೌಕರರ ಒಂದು ಮನೋಸ್ಥೈರ್ಯ ಕುಸಿತಗೊಂಡಿದೆ. ಯಾಕಂದ್ರೆ ಸುಮಾರು ಈಗ 40 ವರ್ಷ ಇದ್ದು 20 ವರ್ಷಕ್ಕೆ ನಾನು ನೌಕರಿ ಬಂದು 40 ವರ್ಷದವರೆಗೂ ನಾನು ಇದೇ ಹುದ್ದೆಯಲ್ಲಿ ಸೇವೆ ಮಾಡಿದ್ರೆ ನನ್ನ ದೇಹ ಸ್ಪಂದಿಸುವುದಿಲ್ಲ. ಈ ಕಾರ್ಯಕ್ಕೆ ನಮ್ಮ ದೇಹ ಆಗಿರಲಿ ಅಥವಾ ನಮ್ಮ ಮನೋಸ್ಥೈರ್ಯ ಆಗಲಿ ಸ್ಪಂದಿಸುವುದಿಲ್ಲ. ನಮಗೆ ಮುಂಬಡ್ತಿಗಳು ಬೇಕು. ಸುಮಾರು ವರ್ಷಗಳಿಂದ ನಮಗೆ ಮುಂಬಡ್ತಿಗಳಿಂದ ವಂಚಿತರಾಗಿದ್ದಾರೆ. ಅವರೆಲ್ಲರೂ ಕೂಡ ತಾವು ಮುಂಬಡ್ತಿಯನ್ನು ಕೊಟ್ಟಿದ್ದೇ ಆದರೆ ಇನ್ನೂ ಕೂಡ ಹೊಸಬರಿಗೆ ಇಲಾಖೆಯಲ್ಲಿ ಅವಕಾಶ ಸಿಗುತ್ತೆ. ಹೈ ಕ್ವಾಲಿಫೈಡ್ ತಂತ್ರಜ್ಞಾನ ಹೊಂದಿರತಕ್ಕಂಥವರು ಕೂಡ ಇಲಾಖೆಗೆ ಬರ್ತಾರೆ. ತ್ವರಿತಗತಿಯಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಸೇವೆ ಕೊಡಲಿಕ್ಕೆ ಒಂದು ಅವಕಾಶ ಆಗ್ತತೆ ಅಂತಕ್ಕಂಥದ್ದು ಒಂದು ಮನೋಭಿಲಾಷೆ. ಮತ್ತೆ ಪದೋನ್ನತಿ ಜೊತೆಗೆ ನಮಗೆ ಸೇವಾ ಭದ್ರತೆಗಳು ಅಂತ ಹೇಳಿ ನಾವು ಏನು ಪರಿಗಣಿಸ್ತಾ ಇದೀವಿ, ಸುಮಾರು ಇಲ್ಲಿ ಇದ್ದಾರೆ ನಮ್ಮಲ್ಲಿ ಬಳ್ಳಾರಿ, ಹೊಸಪೇಟೆಯವರು ಅಥವಾ ಮಂಗಳೂರು, KGF, Kolar ಆ ಕಡೆಯವರೆಲ್ಲ ಇಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗೆ ನೇಮಕಾತಿ ಹೊಂದಿದ್ದಾರೆ. ಅವ್ರಿಗೆ ಏನಾಗಿದೆ, ತಮ್ಮ ಜಿಲ್ಲೆಗಳಿಗೆ ಹೋಗ್ಲಿಕ್ಕೆ ಇರ್ತಕ್ಕಂಥ ವರ್ಗಾವಣೆ ನಿಯಮವನ್ನ ಸರ್ಕಾರ ಬಂದ್ ಮಾಡಿಬಿಟ್ಟಿದೆ. ಇವತ್ತು ಅವರು ತಮ್ಮ ಜಿಲ್ಲೆಗೆ ಹೋಗೋಕ್ಕಾಗದೆ ಅಥವಾ ತಮ್ಮ ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿಗಳ ಆರೋಗ್ಯವನ್ನು ವಿಚಾರಣೆ ಮಾಡ್ಲಿಕ್ಕೂ ಆಗದೆ ಇದೇ ಜಿಲ್ಲೆಯಲ್ಲಿ ಅವರು ಇದ್ದಾರೆ. ಇದೇ ರೀತಿ ಬಾಗಲಕೋಟೆ, ಬಿಜಾಪುರ ಈ ಕಡೆಯವರೆಲ್ಲ ಆ ಕಡೆ ಎಲ್ಲ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ನೇಮಕಾತಿ ಹೊಂದಿದ್ದಾರೆ. ಇವರಿಗೆ ಪರಸ್ಪರ ವರ್ಗಾವಣೆ ಆಗಿರ್ಬೋದು ಅಥವಾ ಅವರಿಗೆ ನಿಯೋಜನೆಗಳನ್ನ ತಾವು ಪ್ರಾರಂಭಿಸಿದೇ ಆದರೆ ಅವರ ಮನೆ ಕಡೆ ಇದ್ದು ಆರೋಗ್ಯವಾಗಿ ತಮ್ಮ ಮನೆಗಳ ಕುಟುಂಬಗಳನ್ನು ನೋಡಿಕೊಂಡು ಸಾರ್ವಜನಿಕರಿಗೆ ಸಂತೋಷದಿಂದ ಸೇವೆ ಕೊಡ್ಲಿಕ್ಕೆ ಇನ್ನೂ ಕೂಡ ಉತ್ಸುಕರಾಗ್ತಾರೆ ಅಂತಕ್ಕಂಥದ್ದು ಒಂದು ಮನೋಭಾವ ಸರ್.
ಸರ್, ಈಗ ಮುಖ್ಯವಾಗಿರ್ತಕ್ಕಂತಹ ತಮಗೆ ಸಮಸ್ಯೆ ಏನು ಅಂದ್ರೆ ಈಗ ಆ್ಯಪ್ಗಳ ನಿರ್ವಹಣೆ ಮಾಡುವಲ್ಲಿ ಸಮಸ್ಯೆನಾ ಅಥವಾ ಹೇಗೆ ಅಂತ?
ಸರ್, ಏನಾಗಿದೆ, ಈಗ ನೋಡ್ರಿ, ನಿಮಗೂ ಸಹಜವಾಗಿ ಗೊತ್ತಿದೆ, ಲೇಬರ್ ಆಕ್ಟ್ ಪ್ರಕಾರ ಒಬ್ಬ ಲೇಬರ್ ಕಾಯ್ದೆ ಪ್ರಕಾರ ಒಬ್ಬ ಮನುಷ್ಯ ಎಷ್ಟು ಗಂಟೆ ಕೆಲಸ ಮಾಡಬೇಕು, ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಅಥವಾ ಮಾನವ ಹಕ್ಕುಗಳ ಇದ್ರ ಪ್ರಕಾರ 8 ಗಂಟೆ ಒಬ್ಬ ಮನುಷ್ಯ ಕೆಲಸ ಮಾಡ್ತಾನೆ. ಇವತ್ತು ನಾವೇನಾಗಿದೆ, ಬೆಳಗ್ಗೆ 8 ಗಂಟೆಗೆ ಹೋದ್ರೆ ವಾಪಸ್ ಬರೋ ಸಮಯನೇ ಇಲ್ಲ ಅಂತ ನಾನು ನಿಮ್ಗೆ ಹೇಳಿದೆ. ಅಂದ್ರೆ ಸುಮಾರು 10 ಗಂಟೆ ಆಗ್ಬೋದು, 12 ಗಂಟೆ ಆಗ್ಬೋದು, 13 ಗಂಟೆ ಆಗ್ಬೋದು. ಒಂದೊಂದು ಸಾರಿ ನಮ್ಗೆ ಯಾವುದೇ ರೀತಿಯ ಸಿಸ್ಟಮ್ಗಳು ಕೊಟ್ಟಿಲ್ಲ. ಈಗ ಮಳೆ ಆಗಿ ಮನೆ ಬಿದ್ದು ಅಥವಾ ಪರಿಹಾರಗಳನ್ನು ಎಂಟ್ರಿ ಮಾಡೋದಾದ್ರೆ ಆಫೀಸ್ನವರು 5:30 6 ಗಂಟೆ ಮಟ್ಟ ಆಫೀಸ್ನವ್ರು ಕೆಲಸ ಮಾಡ್ತಾರೆ. ನಾವು 6 ಗಂಟೆ ಮೇಲೆ ಅವ್ರ ಸಿಸ್ಟಮ್ ಅನ್ನು ಉಪಯೋಗಿಸ್ಕೊಂಡು ರಾತ್ರಿ 12 ಗಂಟೆ, 1 ಗಂಟೆ, 3 ಗಂಟೆವರೆಗೂ ನಾವು ಪರಿಹಾರ ಡಾಟಾ ಎಂಟ್ರಿಗಳನ್ನ ಮಾಡಿದ್ದು ಉದಾಹರಣೆ ಇದೆ. ಸುಮಾರು ಜನ ಇಲ್ಲಿ ರಾತ್ರಿ ಬೆಳತ್ತನ ಪರಿಹಾರ ಎಂಟ್ರಿ ಮಾಡಿ ಅಂದ್ರೆ ನಮ್ಮಿಂದ ಸಾರ್ವಜನಿಕ, ಯಾಕಂದ್ರೆ ನಾವು ರೈತರ ಒಡನಾಟ ಜೊತೆಗೆ ಇರ್ತಕ್ಕಂಥ ಒಂದು ಇಲಾಖೆ, ಏನೇ ಆದರೂ ರೈತರಿಗೆ ಕೇಳೋದು ನಮ್ಮನ್ನೇ. ನಮ್ಮಿಂದ ನಮ್ಮ ರೈತರಿಗೆ ಅನಾನುಕೂಲ ಆಗಬಾರ್ದು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ನಾವು ರಾತ್ರಿ ಆದ್ರೂ ಪರವಾಗಿಲ್ಲ, ಸಿಸ್ಟಮ್ಗಳ ಅವ್ರ ಆಫೀಸ್ನಾಗ ಇರ್ತಕ್ಕಂಥ SDC FDC ಅವ್ರು ಎದ್ದು ಹೋದ ಮೇಲೆ ರಾತ್ರಿ 12 1 ಗಂಟೆವರೆಗೂ ನಾವು ಪರಿಹಾರ ಎಂಟ್ರಿ ಮಾಡಿ ತ್ವರಿತಗತಿಯಲ್ಲಿ ಅವರಿಗೆ ಪರಿಹಾರವನ್ನು ತಲುಪಿಸಿದ್ದು ಉದಾಹರಣೆ ನಮ್ಮಲ್ಲಿ ಸಾಕಷ್ಟಿದೆ. ಅದಕ್ಕೋಸ್ಕರ ನಾವು ಹೇಳೋದು, ನಮಗೆ ನೀವು ತಂತ್ರಜ್ಞಾನ ಅದರದ ಕೌಶಲ್ಯತೆ ತರಬೇತಿ ಕೊಟ್ಟು ಅದರದ ಟ್ಯಾಬ್ ಆಗಿರ್ಬೋದು, ಮೊಬೈಲ್ ಸುಸಜ್ಜಿತ ಮೊಬೈಲ್ ಕೊಟ್ಟಿದ್ದೆ ಆದರೆ ಇನ್ನೂ ಕೂಡ ಸರ್ಕಾರದ ಯೋಜನೆಗಳು ಗಣನೀಯ ಪ್ರಮಾಣದಲ್ಲಿ ತೀಕ್ಷ್ಣವಾಗಿ ನಾವು ಮುಟ್ಟಿಸ್ಲಿಕ್ಕೆ ಸಹಕಾರಿ ಆಗ್ತದೆ.
ಅಂದ್ರೆ ಈಗ ತಂತ್ರಜ್ಞಾನವನ್ನು ಒದಗಿಸ್ಬೇಕಂತೀರಾ ಅಥವಾ ಅಂದ್ರೆ ಈ ಬೇಡಿಕೆ ಏನು ಅಂತ?
ಬೇಡಿಕೆ ಸರ್, ಈಗ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ಬ್ರಿಟಿಷರ ಕಾಲದಂದು ಕೂಡ ಈ ಹುದ್ದೆ ಇದೆ. ಮೊದಲು ಏನಂತ ನಾವು ಕರ್ಣಿಕರು ಅಂತ ಕರಿತಿದ್ವಿ, ಕರ್ಣಿಕರು, ಕುಲಕರ್ಣಿ ಅವರು, ರೂಢಿ ಭಾಷೆಯಲ್ಲಿ ತಲಾಟಿ, ಈ ರೀತಿ ಹಾಗೆ ಬದಲಾಗ್ತಾ ಇದೆ. ಕೆಲವೊಂದಿಷ್ಟು ಕಡೆ ಶಾನುಭೋಗರು ಈ ರೀತಿ ಕರಿತಾ ಇದ್ದಾರೆ. ನಮಗೆ ಮೊದಲು ಏನಿತ್ತು, ಗ್ರಾಮ ಚಾವಡಿಗಳಂತ ಇತ್ತು. ಆವಾಗ ಹಳೆ ಕಾಲದಲ್ಲಿ ಗ್ರಾಮ ಚಾವಡಿಗಳಂತ ಇದ್ದು. ಈ ಸುಮಾರು ನಮ್ಮ ಬಾಗಲಕೋಟೆ ತಾಲೂಕಲ್ಲಿ 90 ಗ್ರಾಮಗಳಿದಾವೆ ಸರ್. 90 ಗ್ರಾಮಗಳಲ್ಲಿ ಒಂದು 8ರಿಂದ 10 ವಿಲೇಜ್ ಅಲ್ಲಿ ಗ್ರಾಮ ಚಾವಡಿಗಳು ಬಿಟ್ರೆ ಯಾವ ವಿಲೇಜ್ ಅಲ್ಲಿ ಕೂಡ ಗ್ರಾಮ ಆಡಳಿತಾಧಿಕಾರಿಗಳು ಕುತ್ಕೊಳ್ಳಿಕ್ಕೆ ಒಂದು ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಒಂದು ಯಾವುದೇ 10 ಬೈ 10 ರೂಮ್ ಸಹನೂ ಇಲ್ಲ. ಅವರಿಗೆ ನೀವು ರೂಮ್, ಅವರೇ ಹೇಳ್ತಾರೆ ಮೇಲಾಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಮಟ್ಟದಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾರೆ. ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ ಸರ್. ನಮಗೆ ಸುಸಜ್ಜಿತವಾದ ಕೊಠಡಿ, ಯಾಕಂದ್ರೆ ರೈತರು ಬಂದು ಎಲ್ಲಿ ಕೂಡ್ಬೇಕು? ಈಗ ನಾವು ಹೋಗಿ ಹನುಮಪ್ಪನ ಗುಡಿನೇ ನಮಗೆ ಕಚೇರಿ ಆಗಿದೆ, ಊರಲ್ಲಿ ಯಾವುದೋ ಬಡಿಸಲಿ ಕಟ್ಟಿ ನಮಗೆ ಕಚೇರಿ ಆಗಿದೆ. ಆ ರೀತಿ ಆಗೋದು ಬೇಡ, ಬದಲಾವಣೆ ಆಗಲಿ, ತ್ವರಿತಗತಿಯಲ್ಲಿ ನಾವು ಸೇವೆ ಕೊಡೋಣ. ಈಗ ನೋಡ್ರಿ, ಕಣ್ಗಾವಲು ಆ್ಯಪ್ ಅಂತ ಹೇಳಿ ನಮಗೆ ಅಟೆಂಡೆನ್ಸ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ನಮ್ಮ ಖಾಸಗಿ ಕಚೇರಿಗೆ ನಾವು ಕಣ್ಗಾವಲು ಆ್ಯಪ್ಗಳನ್ನು ಕೂಡಿಸ್ತಾ ಇದೀವಿ, ಸರ್ಕಾರದವ್ರಿಗೆ ಕೂಡಿಸಿ ಹೋಗಿದ್ದಾರೆ. ಅದು ಸೇಫ್ ಅಲ್ಲ. ಅದಕ್ಕೆ ಸರ್ಕಾರದಿಂದಲೇ ನಮಗೊಂದು ಬಾಡಿಗೆ ಭತ್ತೆ ಅಥವಾ ನಾವು ನೋಡ್ರಿ, ಈಗ ನಾವು ಸಾಕಷ್ಟು ವಿಲೇಜ್ ಅಕೌಂಟೆಂಟ್ಗಳು ಕೈಲಿಂದ 1000 1500 ಪ್ರತಿ ತಿಂಗಳು ರೆಂಟ್ ಕೊಟ್ಟು ನಾವು ಬಾಡಿಗೆ ಕಟ್ಕೊಂಡು ರೂಮ್ಗಳನ್ನು ವಿಲೇಜ್ ಅಲ್ಲೇ ಮಾಡ್ಕೊಂಡಿದ್ದೀವಿ ಸರ್. ನಂದು ಫಾರ್ ಎಕ್ಸಾಂಪಲ್ ಯಾವ ಗ್ರಾಮದಲ್ಲಿ ನಾನು ನೌಕರಿ ಮಾಡ್ತಾನೆ, ಅದೇ ಗ್ರಾಮದಲ್ಲಿ ಒಂದು ರೂಮ್ಗಳನ್ನು ತಗೊಂಡು ಅವರಿಗೆ ತಿಂಗಳ 1000 1500 ಬಾಡಿಗೆಗಳನ್ನು ಕೊಡ್ತಾ ಇದೀವಿ ನಾವು. ಆ ರೀತಿ ಬಾಡಿಗೆ ಭತ್ಯೆ ಏನಾದ್ರೂ ನಮಗೆ ಪೂರೈಸಿದ್ದೆ ಆದ್ರೆ ನಮ್ಗೆ ಅನುಕೂಲ ಆಗ್ತದೆ, ಆರ್ಥಿಕ ಹೊರೆ ಬೀಳುದಿಲ್ಲ ಅಂತಕ್ಕಂಥದ್ದು ಒಂದು ಭಾವನೆ sir.
Okay sir, thank you, thank you very much.
Thank you sir.
Madam, ಈಗ ತಲಾಟಿ ಅಂತ ಏನು ಕರಿತೀವಿ ನಾವು, ಗ್ರಾಮ ಲೆಕ್ಕಿಗರು ಅಂತ ಹೇಳಿ. ಸೊ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ನಿಮ್ಮದು ವಿಲೇಜ್ಗಳಲ್ಲಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ತಮಗೆ ಮುಖ್ಯವಾಗಿರ್ತಕ್ಕಂತಹ ಸಮಸ್ಯೆಗಳು, ಅದರಲ್ಲಿ ತಾವು ಒಬ್ಬ ಹೆಣ್ಣು ಮಗಳಾಗಿ ಯಾವ ಥರ ಸಮಸ್ಯೆಗಳನ್ನ ಎದುರಿಸ್ತೀರಿ?
ಸರ್, ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದೀವಿ. ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ, ಸರ್ಕಾರ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದೇ ಆದಲ್ಲಿ ತ್ವರಿತವಾಗಿ ಯಶಸ್ವಿಯಾಗಿ ಯಾವುದೇ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸುವುದಕ್ಕೆ ನಾವು ಪ್ರಮುಖವಾದ ಪಾತ್ರವನ್ನ ವಹಿಸ್ತೀವಿ. ನಾವು ಒತ್ತಡದಿಂದ ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ ಅನ್ನೋ ಪದ ಸರಿಯಾಗಲ್ಲ. ಯಾಕಂತಂದ್ರೆ ನಾವು ಅತಿವೃಷ್ಟಿ ಅನಾವೃಷ್ಟಿಗಳಾದಂತಹ ಸಂದರ್ಭದಲ್ಲೂ ಕೂಡ ದಿನದ 24 ತಾಸು ನಾವೆಲ್ಲ ಮಹಿಳೆಯರನ್ನದೇ ಪುರುಷರನ್ನದೇ ಅತಿವೃಷ್ಟಿ ವೃಷ್ಟಿ ಅನಾವೃಷ್ಟಿ ಆದ ಸಂದರ್ಭದಲ್ಲಿ ಕೆಲಸವನ್ನ ಮಾಡಿದೀವಿ. ನಾವು ನಮ್ಮ ಮೂಲಭೂತ ಸೌಲಭ್ಯಗಳಿಗೋಸ್ಕರ ಅಷ್ಟೇ ನಾವೀಗ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಕಂದಾಯ ಸಚಿವರು ಹೇಳಿದಂತೆ ಈಗ ನಮ್ಗೆ ಕೆಲಸ ಮಾಡೋದಕ್ಕೆ ಲ್ಯಾಪ್ಟಾಪ್ ಇಲ್ಲ, ಅದಕ್ಕೆ ಅವರು ಮುಷ್ಕರ ಮಾಡ್ತಿದ್ದಾರೆ ಅನ್ನೋ ಒಂದು ಹೇಳಿಕೆ. ನಾವು ಮುಷ್ಕರನ ಮಾಡ್ತಾ ಇಲ್ಲ. ನಮ್ದು ಮೇನ್ಲಿ ಏನು ಬೇಡಿಕೆ ಅಂತಂತಂದ್ರೆ ನಮಗೆ ಒಂದು ಕಚೇರಿನ ಮೊದಲನೇದಾಗಿ ಒಂದು ಕಚೇರಿನ ಕೊಡ್ರಿ. ಯಾಕಂತಂದ್ರೆ ನೀವು ಈಗಾಗ್ಲೇ ಕೇಳಿದ್ರಿ ಮಹಿಳಾ ನೌಕರಿದಾರರಾಗಿ ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತೇಳಿ. ನಮಗೆ ಕಚೇರಿ ಕೊಟ್ರೆ ಅಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇತ್ತಂತಂದ್ರೆ ನಾವು ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೆ. ನಾವು ಮಹಿಳೆಯರು ನಾವು ಯಾವ್ದೋ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ನಮಗೆ ಕಚೇರಿನೇ ಇಲ್ದಲೆ ಎಲ್ಲೋ ಕೂರ್ಬೇಕು, ಎಲ್ಲೋ ಹೋಗ್ಬೇಕು, ಎಲ್ಲೋ ಶೌಚಾಲಯ ಇಲ್ಲ ಅಂತಂತಂದ್ರೆ ನಾವು ಮಹಿಳೆಯರಾಗಿ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ಸರ್ಕಾರಿ ರಜಾ ದಿನಗಳಲ್ಲೂ ಸಹ ನಮ್ಗೆ ಕೆಲಸ ಮಾಡ್ರಿ ಅಂತಂತಂದ್ರೆ ನಾವು ಮಹಿಳೆಯರಿಗೆ ಏನಾಗುತ್ತೆ, ಮಕ್ಳುಗಳನ್ನ ಕರ್ಕೊಂಡು ಹೋಗಿ ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ತೊಂದರೆ ಆಗುತ್ತೆ. ಬೆಳಗ್ಗೆ 6-7 ಗಂಟೆಗೆಲ್ಲ ಹೋಗಿ ಕೆಲಸ ಮಾಡ್ರಿ, ರಾತ್ರಿ 8-9 ಗಂಟೆವರೆಗೂ ಕೆಲಸ ಮಾಡ್ರಿ ಅಂತಂದ್ರೆ ನಮ್ಮ ಮಹಿಳೆಯರಿಗೆ ಸೇಫ್ಟಿ ಇರಲ್ಲ ಸರ್. ನಾವು ಹಳ್ಳಿ ಈಗ ದೂರ ದೂರ ಹಳ್ಳಿಗಳಲ್ಲೆಲ್ಲ ಕೆಲಸ ಮಾಡೋರಿದ್ದಾರೆ. ಹಾಗಾಗಿ ಅಲ್ಲೆಲ್ಲ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ, ಬರೋದಕ್ಕೆ ಏನು ಸ್ಪೆಷಾಲಿಟಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಎಸ್ಪೆಷಲಿ ಫಾರ್ ನಮಗೆ ಮಹಿಳೆಯರಿಗೆ ತುಂಬಾ ತೊಂದರೆ ಆಗುತ್ತೆ ಸರ್. ರಜಾ ದಿನಗಳಲ್ಲಿ ನಮಗೆ ಕೆಲಸ ಹಾಕಬಾರ್ದು. ಹಾಗೆ ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ನಮಗೆ ಕೊಡಬೇಕು. ಹಾಗೆ ಬೇರೆ ಇಲಾಖೆಗಳ ಕೆಲಸಗಳನ್ನು ಸಹ ನಮಗೆ ವಹಿಸ್ತಾ ಇದ್ದಾರೆ. ನಮಗೆ ಅನ್ಯ ಇಲಾಖೆ ಕೆಲಸಗಳನ್ನ ನಮಗೆ ಪೂರ್ಣವಾಗಿ ಬಂದ್ ಮಾಡ್ಬೇಕು ಸರ್. ನಮ್ಗೆ ಅನ್ಯ ಇಲಾಖೆ ಕೆಲಸಗಳನ್ನೇ ಇಂದಲೇ ನಮಗೆ ಒತ್ತಡ ಜಾಸ್ತಿ ಆಗ್ತದೆ. ನಮ್ಮ ಇಲಾಖೆ ಕೆಲಸಗಳಿಂದ ನಮಗೆ ಒತ್ತಡ ಜಾಸ್ತಿ ಆಗ್ತಾ ಇಲ್ಲ, ಬೇರೆ ಇಲಾಖೆ ಕೆಲಸಗಳಿಂದ ನಮಗೆ ಒತ್ತಡ ಜಾಸ್ತಿ ಆಗ್ತಿರೋದ್ರಿಂದ ಅದನ್ನ ಪೂರ್ತಿಯಾಗಿ ಮಾನ್ಯ ಸಚಿವರು ಅದನ್ನ ಕ್ಲೋಸ್ ಮಾಡಬೇಕು. ಹಾಗೆ ನಮಗೆ ಏನು ಪದೋನ್ನತಿಗೆ ಏನು ನಮಗೆ ಬೇಗ ಪ್ರಮೋಷನ್ ಆಗ್ಲಿಕ್ಕೆ ಬೇರೆ ಇಲಾಖೆಗಳೆಲ್ಲ 3-4 ವರ್ಷಕ್ಕೆಲ್ಲ ಪ್ರಮೋಷನ್ ಆಗಿ ಪದೋನ್ನತಿ ಹೊಂದಿದ್ದಾರೆ. ನಮ್ಮ ಇಲಾಖೆಯಲ್ಲಿ 15-20 ವರ್ಷ ಆದ್ರೂ ಪ್ರಮೋಷನ್ ಆಗ್ಲಾರ್ದಲೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಒಂದು ಪದೋನ್ನತಿಯ ಬಗ್ಗೆ ಒಂದು ಸ್ಪಷ್ಟವಾದ ಒಂದು ಆದೇಶವನ್ನ ಮಾಡಬೇಕು. ಹಾಗೆ ನಮ್ಗೆ ಅಟ್ಲೀಸ್ಟ್ ಎಲ್ಲ ಗ್ರಾಮದಲ್ಲೂ ವೃತ್ತದಲ್ಲಿ ಒಂದು ಗ್ರಾಮ ಸೌಧವನ್ನ ಕಟ್ಟಿ ಸಡನ್ಲಿ ಸರ್ಕಾರಕ್ಕೆ ಆ ಒಂದು ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ನಮಗೆ ಬಾಡಿಗೆ ಕಟ್ಟುವುದಕ್ಕೆ ಕೈಯಿಂದ ಬಾಡಿಗೆ, ಮನೆ ಬಾಡಿಗೆ ಕಟ್ಟೋದೇ ಕಷ್ಟ. ಹಾಗಾಗಿ ನಮ್ಮ ಕಚೇರಿಗಳ ಬಾಡಿಗೆ ಕಟ್ಟೋದು ತುಂಬಾ ಕಷ್ಟ ಆಗ್ತದೆ. ಅಟ್ಲೀಸ್ಟ್ ಆ ವ್ಯವಸ್ಥೆ ಒಂದನ್ನಾದ್ರೂ ನಮ್ಗೆ ಮಾಡ್ಕೊಡ್ಬೇಕು. ಹಾಗೆ ನಮ್ಗೆ ಏನೀಗ ನಮಗೇನು ಆನ್ಲೈನ್ ವ್ಯವಸ್ಥೆಯನ್ನು ತಂದಿದ್ದಾರೆ, ಆ್ಯಪ್ಗಳ 21 ಆ್ಯಪ್ಗಳ ನಿರ್ವಹಣೆ ಮಾಡೋಕ್ಕೆ ಏನು ಆನ್ಲೈನ್ ವ್ಯವಸ್ಥೆ ತಂದಿದ್ದಾರೆ, ಅದನ್ನ ಈಗಲೂ ಸಹ ನಾವು ಎಲ್ಲ ಆ್ಯಪ್ಗಳನ್ನ ನಮ್ಮ ಸ್ವಂತ ಮೊಬೈಲಿಂದ ನಾವು 85ವರೆಗೂ ಪರ್ಸೆಂಟ್ 85, 90ವರೆಗೂ ಮಾನ್ಯ ಸಚಿವರು ಹೇಳಿದಂತೆ ಕೆಲಸನ ಯಶಸ್ವಿಗೊಳಿಸಿದ್ವಿ, ಮುಂದೆನೂ ಸಹ ಯಶಸ್ವಿಗೊಳಿಸ್ತೀವಿ. ಅದಕ್ಕೇನು ಬೇಕಾದಂತಹ ನಮಗೆ ಸಲಕರಣೆಗಳನ್ನ ನಮಗೆ ಸರ್ಕಾರದಿಂದ ಕೊಟ್ಟಿದ್ದಲ್ಲೇ ಆದಲ್ಲಿ ನಾವು ಸರ್ಕಾರದ ಯೋಜನೆಗಳನ್ನ ಯಶಸ್ವಿಯಾಗಿ ನಾವು ಕಾರ್ಯನಿರ್ವಹಿಸ್ತೀವಿ ಅಂತೇಳಿ ಮಾನ್ಯ ಸಚಿವರಲ್ಲಿ ನಾವು ಕಂದಾಯ ಸಚಿವರಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ನಮ್ಮ ಮೂಲಭೂತ ಹಕ್ಕುಗಳನ್ನ ನಮಗೆ ನೀಡಿ, ನಾವು ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ವಿ, ಈ ಮುಷ್ಕರವನ್ನ ಕೈಗೊಂಡಿದ್ದೀವಿ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಕನಿಷ್ಠ ಮೂಲಭೂತ ಹಕ್ಕುಗಳನ್ನ ನಮಗೆ ನೀಡಿ, ನಮಗೆ ಸ್ವತಂತ್ರವಾಗಿ ನಮ್ಮ ಹುದ್ದೆಗೆ ಒಂದು ಗೌರವಯುತವಾಗಿ ಕೆಲಸ ಮಾಡೋದಕ್ಕೆ ನಮಗೆ ನಿಮ್ಮ ಮೂಲಕ ಆದರೂ ಅನುವು ಮಾಡಿಕೊಡಿ ಅಂತೇಳಿ ಈ ದಿನ ನಾವು ಸರ್ಕಾರಕ್ಕೆ ಹಾಗೂ ಮಾನ್ಯ ಕಂದಾಯ ಸಚಿವರಿಗೆ ನಾವು ಬೇಡಿಕೆಗಳನ್ನ ಇಡ್ತಾ ಇದ್ವಿ ಸರ್.
Thank you.
Bagalkote ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR enterprises, Kinja doors, Anjuman complex, shop number 34, Hubballi bypass road, Navanagar, Bagalkote 587103. ಸಂಪರ್ಕಿಸಬೇಕಾದ ನಂಬರ್ 9483434557 ಹಾಗೂ 8951976837.